ಹಾಯ್ ಫ್ರೆಂಡ್ಸ್, ಅಮ್ಮನ ಕೈರುಚಿಗೆ ಸ್ವಾಗತ. ನೋಡಿ, ಹತ್ತಿ ಥರ ಇಡ್ಲಿ ಮಾಡೋದು ಯಾವ ರೀತಿ ಅಂತ ನೋಡೋಣ. ಕೆಲವ್ರಿಗೆ ಎಷ್ಟೇ ರೀತಿಯಲ್ಲಿ ರುಬ್ಬಿದ್ರೂ ಇಡ್ಲಿ ಟುಬ್ಬಲ್ಲ ಅಂತ, ಇಡ್ಲಿ ಸಾಫ್ಟ್ ಬರಲ್ಲ ಅಂತಾರೆ. ಅಂಥವ್ರಿಗೆ ತುಂಬ ಈಸಿಯಾಗಿ ಯಾವ ರೀತಿ ಮೃದುವಾಗಿ ಹತ್ತಿ ಥರ ಬರೋ ಥರ ಇಡ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈಗ ಯಾವ ಥರ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನಿಲ್ಲಿ 5ರಿಂದ 6 ಲೋಟ ಅಕ್ಕಿ ತೊಗೊಂಡಿದ್ದೀನಿ. ನೋಡಿ, ಈ ಲೋಟದಲ್ಲಿ ಸೊಸೈಟಿ ಅಕ್ಕಿನೇ ತುಂಬ ಚೆನ್ನಾಗಿ ಬರುತ್ತೆ ಸೊಸೈಟಿ ಅಕ್ಕಿನಲ್ಲೇ. ನೋಡಿ, ಈ ಲೋಟದಲ್ಲಿ 6 ಲೋಟ ಇದೆ. ಮತ್ತು ನೋಡಿ, ಅದೇ ಲೋಟದಲ್ಲಿ ಉದ್ದಿನಬೇಳೆ, ಇದು ಉದ್ದಿನ ಕಾಳು ಮುಕ್ಕಾಲು ಲೋಟ ಅಷ್ಟಿದೆ, ಮುಕ್ಕಾಲು ಲೋಟಕ್ಕಿಂತ ಒಂಚೂರು ಜಾಸ್ತಿ. ನೋಡಿ, ಅವಲಕ್ಕಿನೂ ಅಷ್ಟೇ, ಉದ್ದಿನಬೇಳೆ ಎಷ್ಟು ತೊಗೊಂಡಿರ್ತೀವೋ ಅವಲಕ್ಕಿ ಅಷ್ಟು. ಮತ್ತು ಸಬ್ಬಕ್ಕಿ ಅರ್ಧ ಲೋಟ ಇದೆ. ಸಬ್ಬಕ್ಕಿ ಕೊನೆಯಲ್ಲಿ ನೆನೆ ತೊಳೆದಾದ್ಮೇಲೆ ಹಾಕ್ಕೊಳ್ತೀನಿ. ಈಗಲೇ ಹಾಕಿದ್ರೆ ಎಲ್ಲ ಕರ್ಗ್ಬಿಡುತ್ತೆ. ನೋಡಿ, ಚೆನ್ನಾಗಿ ತೊಳ್ಕೊಂಡು ಆನಂತರ ಸಬ್ಬಕ್ಕಿ ಹಾಕಿ ಒಂದು ಸರಿ ಸುಮ್ಮನೆ ನೀರು ಹಾಕಿ ತೊಳೆದ್ರೆ ಸಾಕಾಗುತ್ತೆ. ನೋಡಿ, ಈಗ ನೆನೆಯಕ್ಕೆ ಬಿಡಬೇಕು. ನೋಡಿ, ಅಕ್ಕಿನೂ ಅಷ್ಟೇ ಚೆನ್ನಾಗಿ ತೊಳೆದಷ್ಟು ಇಡ್ಲಿ ವೈಟಿಗೆ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನೀರು ಹಾಕಿ ಒಂದು 5ರಿಂದ 6 ಗಂಟೆ ಕಾಲ ನೆಂದರೆ ಚೆನ್ನಾಗಿ ಬರುತ್ತೆ. ಅಕ್ಕಿ ನೆಂದಷ್ಟು ಇಡ್ಲಿ ಚೆನ್ನಾಗಿ ಬರುತ್ತೆ. ನೋಡಿ, ನೆಂದಿದೆ. ಈಗ ರುಬ್ಕೊಳ್ಬೇಕು. ಮೊದಲಿಗೆ ನೋಡಿ, ಉದ್ದಿನಬೇಳೆ ಮತ್ತು ಅವಲಕ್ಕಿ ಸಬ್ಬಕ್ಕಿ ಮೂರು ನೆನೆಸಿದ್ವಲ್ಲ, ಫಸ್ಟು ರುಬ್ಕೊಳ್ಬೇಕು, ನೈಸಾಗಿ ರುಬ್ಕೊಳ್ಬೇಕು. ಇದನ್ನು ನೈಸಾಗಿ ರುಬ್ಕೊಂಡು ಅಕ್ಕಿನ ಸ್ವಲ್ಪ ರವೆ ಥರ ಸ್ವಲ್ಪ ರಫಾಗಿ ರುಬ್ಕೊಂಡ್ರೆ ಇಡ್ಲಿ ಚೆನ್ನಾಗಿ ಬರುತ್ತೆ. ಎರಡು ನೈಸಾಗಿ ರುಬ್ಬಾರ್ದು. ನೋಡಿ, ತುಂಬ ನೈಸಾಗಿ ಬಂದಿದೆ. ಈ ಥರ ಇರಬೇಕು. ನಾವು ಗ್ರೈಂಡ್ರಲ್ಲಿ ಅಥವಾ ಒರಳುಕಲ್ಲಲ್ಲಿ ರುಬ್ಬಿದ್ರೆ ಯಾವ ಥರ ಇಡ್ಲಿ ಬರುತ್ತೋ ಮಿಕ್ಸಿ ಜಾರಲ್ಲಿ ರುಬ್ಬಿದ್ರೂ ಅದೇ ಥರನೇ ಮಾಡ್ಬೋದು. ನೋಡಿ, ನಾನು ಇರೋ ಹಿಟ್ಟೆಲ್ಲ ರುಬ್ಬಿದ್ದೀನಿ, ಏನು ನೆನೆಸಿದ್ವೋ. ಈಗ ಅಕ್ಕಿನ ರುಬ್ಕೊಳ್ಬೇಕು. ಅಕ್ಕಿ ನೈಸರಾಗಿ ರುಬ್ಬೋದು ಬೇಡ, ಸ್ವಲ್ಪ ರವೆ ಥರ ಇರಲಿ, ತುಂಬ ಚೆನ್ನಾಗಿ ಬರುತ್ತೆ ಇಡ್ಲಿ. ನೋಡಿ, ನಮಗೆ ಕೈಗೆ ಎತ್ಕೊಂಡಾಗ ಈ ಥರ ಫೀಲ್ ಆಗಬೇಕು, ರವೆ ಥರ. ನೋಡಿ, ಎಲ್ಲ ರುಬ್ಬಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡೋದ್ರಲ್ಲೇ ಇರೋದು ಇಡ್ಲಿ ಯಾವ ಥರ ಬರುತ್ತೆ ಅಂತ. ಆ ಉದ್ದಿನಬೇಳೆ ಮತ್ತು ಸಬ್ಬಕ್ಕಿ ಎಲ್ಲ ಹಾಕಿರ್ತೀವಲ್ವ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು.
ನೋಡಿ, ಈಗಲೇ ಹಿಟ್ಟು ತುಂಬ ಇದೆ. ನಾನು ಬೇರೆ ಪಾತ್ರೆಗೆ ಒಂದಕ್ಕೆ ಸ್ವಲ್ಪ ಹಾಕಿಡ್ತೀನಿ. ಉಬ್ಬಿದಾಗ ಎಲ್ಲ ಕೆಳಗಡೆ ಎಲ್ಲ ಚೆಲ್ಲುತ್ತೆ. ಎರಡು ಪಾತ್ರೆಗೆ ಹಾಕಿಡ್ತಾಯಿದ್ದೀನಿ. ನೋಡಿ, ಈಗ ಅರ್ಧ ಇದೆ. ಉಬ್ಬಿದಾಗ ನೋಡಿ ಅದು ತುಂಬ ಬರುತ್ತೆ. ನೋಡಿ, ಈಗ ಬೆಳಗ್ಗೆ ನೋಡಿ ಅರ್ಧ ಇತ್ತು ಹಿಟ್ಟು, ನೋಡಿ ತುಂಬ ಆಗಿದೆ. ತುಂಬ ಚೆನ್ನಾಗಿ ಉಬ್ಬಿ ಬಂದಿದೆ. ಈ ಥರ ಉಬ್ಬಿದಾಗ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಚಿಟಿಕೆ ಅಷ್ಟು ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕಿಲ್ಲ ಅಂದರೂ ಚೆನ್ನಾಗೇ ಬರುತ್ತೆ. ಸೋಡಾ ಬದಲು ನೀವು ಈನೋ ಹಾಕ್ಕೊಳ್ಳಿ. ಈನೋ ಹಾಕೋದ್ರಿಂದ ಏನು ಇದಾಗಲ್ಲ. ನೋಡಿ ಯಾವ ಥರ ಈ ಥರ ನೊರೆ ಥರ ಇರಬೇಕು, ಆವಾಗಲೇ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ನಿಧಾನಕ್ಕೆ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಉಲ್ಟಾ ಎಲ್ಲ ತಿರ್ಗ್ಸೋಕೆ ಹೋಗಬೇಡಿ, ಒಂದೇ ಸೈಡಲ್ಲಿ ಈ ಥರ ಮಿಕ್ಸ್ ಮಾಡಿದ್ರೆ ಅದು ಉಬ್ಬಿರೋ ಇದೆಲ್ಲ ಒಡ್ಕೊಳ್ಳಲ್ಲ. ನೋಡಿ, ಮೇಲಿಂದ ಹಿಂಗೆ ಹಾಕಿದ್ರೆ ನೊರೆ ಥರ ಬೀಳಬೇಕು, ಆವಾಗಲೇ ಅದು ಇಡ್ಲಿ ಹಿಟ್ಟು ತುಂಬ ಚೆನ್ನಾಗಾಗಿರುತ್ತೆ ಅಂತ. ನೋಡಿ, ಈಗ ಆಗಿದೆ. ನೋಡಿ, ಈಗ ಇಡ್ಲಿಗೆ ಇಡ್ತಾಯಿದ್ದೀನಿ. ಇಡ್ಲಿ ಪ್ಲೇಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಉಬ್ಬಿದಾಗ ಜಾಸ್ತಿ ಆಗುತ್ತೆ, ಅದು ಬೇಯಕ್ಕೆಲ್ಲ ಅದಕ್ಕೆ ಇದಕ್ಕೆ ಅವಕಾಶ ಬೇಕು. ನೋಡಿ, ಹೊಸ್ದಾಗಿ ಕಲಿಯೋರಿದ್ದರೆ ಈ ಮೆಥಡಲ್ಲಿ ಫಾಲೋ ಮಾಡಿ, ನಿಮಗೆ ಫೇಲ್ಯೂರೇ ಆಗಲ್ಲ ಇಡ್ಲಿ ಅನ್ನೋದು. ನೋಡಿ, ಈಗ ಇಡ್ತಾಯಿದ್ದೀನಿ. ಇದು 10ರಿಂದ 12 ನಿಮಿಷ ಗಂಟ ಬೆಂದರೆ ಸರೋಗುತ್ತೆ. ನೋಡಿ, ಅಷ್ಟೊತ್ತಿಗೆ ಇಡ್ಲಿ ಆಗೋ ಅಷ್ಟೊತ್ತಿಗೆ ಚಟ್ನಿ ಮಾಡ್ತಾಯಿದ್ದೀನಿ, ಕಾಯಿ ಚಟ್ನಿ. ನೋಡಿ, ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ ಪುದೀನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ಈಗ ಅದಕ್ಕೆ ಒಣಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿ ಬಳಸೋರು ಹಸಿದೆ ಹಾಕ್ಕೊಳ್ಬೋದು. ಈ ಪುದೀನ ಎಲ್ಲ ಎಣ್ಣೆಯಲ್ಲಿ ಈ ಥರ ಫ್ರೈ ಮಾಡೋದ್ರಿಂದ ತುಂಬ ರುಚಿ ಚೆನ್ನಾಗಿರುತ್ತೆ ಚಟ್ನಿ. ನೋಡಿ, ಈಗ ಆಗಿದೆ. ನಾನು ಇದೇ ಬಾಣಲಿನಲ್ಲೇ ಚಟ್ನಿಗೆ ಒಗ್ಗರಣೆನೂ ಮಾಡ್ಕೊಳ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನೋಡಿ, ಸಾಸಿವೆ ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡು ಒಂದು ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು. ನೋಡಿ, ಆಯಿತು ಒಗ್ಗರಣೆ. ನೋಡಿ, ಈಗ ಚಟ್ನಿ ರುಬ್ಕೊಳ್ಳೋದಕ್ಕೆ ನೋಡಿ ಒಂದು ಹೋಳಷ್ಟು ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಏನು ಫ್ರೈ ಮಾಡ್ಕೊಂಡಿದ್ವಿ ಪುದೀನ, ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಒಂದು 4 ಎಸಲು, ಶುಂಠಿ ಒಂದು ಸ್ವಲ್ಪ, ಹುಣಸೆಹಣ್ಣು ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು. ಇದನ್ನು ನೀರು ಹಾಕಿ ಮುಂಚೆನೇ ಒಂದ್ಸರಿ ಥರ ಗ್ರೈಂಡ್ ಮಾಡಿಕೊಂಡ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಈಗ ಹುರ್ಗಡ್ಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೀರು ಹಾಕಿ ರುಬ್ಕೊಳ್ಬೇಕು.
ನೋಡಿ ಆಗಿದೆ. ತುಂಬ ರುಚಿ ಇರುತ್ತೆ ಚಟ್ನಿ, ಈ ರೀತಿ ಮಾಡಿ ನೋಡಿ. ಈಗ ಒಗ್ಗರಣೆ ಮಾಡ್ಕೊಂಡಿರೋದನ್ನು ಮೇಲೆ ಹಾಕಿದ್ರೆ ಚಟ್ನಿ ರೆಡಿ ಆಯಿತು. ಈ ಮೆಥಡಲ್ಲಿ ಮಾಡಿ ತುಂಬ ಇಷ್ಟಪಟ್ಟು ತಿಂತಾರೆ ಚಟ್ನಿನ. ಇಡ್ಲಿಗಿಂತ ಚಟ್ನಿನೇ ಇಷ್ಟಪಡ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಮಿಕ್ಸ್ ಮಾಡಿದ್ರೆ ಸರೋಗುತ್ತೆ. ನೋಡಿ ಈಗ ನೋಡಿ ಇಡ್ಲಿ ಆಗಿದೆ. ನೋಡಿ ಚೆನ್ನಾಗಿ ಉಬ್ಬಿ ಬಂದಿದೆ ಮೇಲೆ. ನಾವೇನು ಹಾಕಿದ್ದೀವಿ ಅದಕ್ಕಿಂತ ಡಬಲ್ ಆಗಿದೆ. 10ರಿಂದ 12 ನಿಮಿಷ ಮಾಡಿದ್ರೆ ಬೇಯಿಸಿದ್ರೆ ಸಾಕಾಗುತ್ತೆ. ಒಂದು ಸ್ವಲ್ಪ ತಣ್ಣಗಾದ ಮೇಲೆ ತೆಗೆದ್ರೆ ನೀಟಾಗಿ ಬರುತ್ತೆ, ಬಿಸಿನಲ್ಲಿ ತೆಗಿಯೋದಕ್ಕಿಂತ. ನೋಡಿ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಹೊಸ್ದಾಗಿ ಕಲಿಯೋರೆಲ್ಲ ಈ ರೀತಿ ಟ್ರೈ ಮಾಡಿ ನೋಡಿ, ನಿಮಗೆ ಇಡ್ಲಿ ಹಿಟ್ಟು ಉಬ್ಬಲ್ಲ ಅನ್ನೋದೇ ಇಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನೋಡಿ ಸಾಂಬಾರು ಮತ್ತು ಚಟ್ನಿ ಕಾಂಬಿನೇಷನ್ ಎರಡೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಯಾವ ಥರ ಮೃದುವಾಗಿ ಹತ್ತಿ ಥರ ಬಂದಿದೆ ನೋಡಿ. Thank you friends.